ನಮಸ್ತೆ ಸ್ನೇಹಿತರೆ, ನಾನಿವತ್ತು ಅಪ್ಪು, ಪಾರ್ವತಮ್ಮ ಮತ್ತು ಅಣ್ಣವರ ಪುಣ್ಯಭೂಮಿಗೆ ಹೋಗ್ತಾ ಇದ್ದೇನೆ ನೋಡಲಿಕ್ಕೆ. ಪುನೀತ್ ರಾಜ್ಕುಮಾರ್ ಇರ್ಬೋದು, ಪಾರ್ವತಮ್ಮನವರಾಗಿರ್ಬೋದು ಅಥವಾ ಡಾಕ್ಟರ್ ರಾಜ್ಕುಮಾರ್ ಆಗಿರ್ಬೋದು, ಅವರೆಲ್ಲ ಕನ್ನಡ ನಾಡಿಗೆ, ಅದರಲ್ಲೂ ಚಿತ್ರರಂಗಕ್ಕೆ ನೀಡಿದಂಥ ಕೊಡುಗೆ ಇದೆಯಲ್ಲ, ಅದು ಅಪಾರ. ನೀವು ಆ ಮೂರು ಇಲ್ಲಿ ಒಬ್ಬರು ಹೆಚ್ಚು ಒಬ್ಬರು ಕಡಿಮೆ ಅಂತ ಬರಲ್ಲ. ಡಾಕ್ಟರ್ ರಾಜ್ಕುಮಾರ್ ಅವರು ತೆಗೆದುಕೊಂಡ್ರೆ ಅತ್ಯುನ್ನತ ನಟ, ಮೇರು ನಟ, ದಾದಾ ಸಾಹೇಬ್ ಫಾಲ್ಕೆ ಪಡೆದಂಥ ಅಥವಾ ಪುರಸ್ಕಾರ ಪಡೆದಂಥ ಒಂದು ಮೇರು ನಟ ಅಂತ ಹೇಳ್ಬೋದು. ಅವರಿಗೆ ನಮ್ಮ ಭಾರತೀಯ ಸಿನಿಮಾ ರಂಗದಲ್ಲಿ ಯಾರು ಸರಿಸಾಟಿ ಇಲ್ಲ. ಅಂಥ ವ್ಯಕ್ತಿತ್ವ, ಅಂಥ ಕಲೆ, ಅಂಥ ಹಾಡುಗಾರಿಕೆ, ಅಂಥ ಒಂದು ಕನ್ನಡ ಭಾಷೆಯಲ್ಲಿ ಅಪ್ಪಟ ಸ್ಪಷ್ಟತೆ, ತುಂಬ ದೊಡ್ಡ ನಟ ಅವರು. No comparison to anyone. ಅದಾದ ನಂತರ ಪಾರ್ವತಮ್ಮನವರು, ಅಣ್ಣ ಅವರು ಆ ಮಟ್ಟಿಗೆ ಬೆಳಿಲಿಕ್ಕೆ, ಆ ಮಟ್ಟದ ಹಿಡಿತವನ್ನು ಸಾಧಿಸಲಿಕ್ಕೆ ಪಾರ್ವತಮ್ಮನವರ ಕೊಡುಗೆ ಅತ್ಯಂತ ದೊಡ್ಡ ಕೊಡುಗೆ. ಅದರಲ್ಲಿ ಎರಡು ಮಾತಿಲ್ಲ. ಕನ್ನಡ ರಂಗ, ಕನ್ನಡ ಸಿನಿಮಾ ರಂಗ ಈ ಲೆವೆಲಿಗೆ ಬೆಳಿಲಿಕ್ಕೆ ಕಾರಣ ಅದಂದರೆ ಪಾರ್ವತಮ್ಮನವರು. ಸರಿಸುಮಾರು 70ರಿಂದ 80 ಸಿನಿಮಾಗಳನ್ನು ನಿರ್ಮಾಣ ಮಾಡ್ತಾರೆ ವಜ್ರೇಶ್ವರಿ ಕಂಬೈನ್ ಮುಖಾಂತರ. ಅದು ಅತ್ಯಂತ ದೊಡ್ಡ ಒಂದು ಹೆಮ್ಮೆ ಅಂತ ಹೇಳ್ಬೋದು. ಅಥವಾ ಕನ್ನಡ ಚಿತ್ರರಂಗದಲ್ಲಿ ಏನೇ ಸಮಸ್ಯೆ ಆದರೂ ಕೂಡ ಮನೆಗೆ ಕರೆಸ್ಕೊಂಡು ಅದು ಬಗೆಹರಿಸ್ತಿದ್ರು. ಅದರಲ್ಲಿ ಅನೇಕ ಜಗ್ಗೇಶ್ ಅವರ ಕೇಸ್ ಆಗಿರ್ಬೋದು, ರವಿಚಂದ್ರನ್ ಅವರ ಕೇಸ್ ಆಗಿರ್ಬೋದು, ಅಥವಾ ಕನ್ನಡ ನಟಿಯರಿಗೆ ಸಂಬಂಧಪಟ್ಟ ಇತ್ತೀಚೆಗೆ 10-15 ವರ್ಷಗಳ ಹಿಂದೆ ಆದಂಥ ಒಂದು ಗೊಂದಲ ಆಗಿರ್ಬೋದು, ಅವೆಲ್ಲವೂ ಕೂಡ ಡಾಕ್ಟರ್ ರಾಜ್ಕುಮಾರ್ ಅವರ ಮನೆಯಲ್ಲಿ ಪಾರ್ವತಮ್ಮನವರ ನೇತೃತ್ವದಲ್ಲಿ ಅದು ಸಾಲ್ವ್ ಆಗ್ತಿತ್ತು. ಅದಾದ ನಂತರ ಆವಾಗಲೇ ಬಾಲನಟನಾಗಿ ರಾಷ್ಟ್ರ ಪ್ರಶಸ್ತಿಯನ್ನು ಪಡೆದುಕೊಂಡಂಥ ಪುನೀತ್ ರಾಜ್ಕುಮಾರ್ ಅವರು, ಇವರೆಲ್ಲರ ಬಗ್ಗೆ ಹೇಳ್ತಾ ಹೋದರೆ, ಅದರಲ್ಲೂ ಪುನೀತ್ ರಾಜ್ಕುಮಾರ್ ಅವರ ವ್ಯಕ್ತಿತ್ವ ಇದೆಯಲ್ಲ, ಪುನೀತ್ ರಾಜ್ಕುಮಾರ್ ಅವರ ದಾನ ಮಾಡುವಂಥ ಒಂದು ಸಂಗತಿ ಇರ್ಬೋದು. ಅವರೇನಾದರೂ ತೀರ್ಕೊಳ್ಳೋಕ್ಕಿಂತ ಮೊದಲು ಅಷ್ಟು ದಾನ ಮಾಡ್ತಿದ್ರು, ಅಷ್ಟು ಒಳ್ಳೆ ಹೇಳದೆ ಕೇಳದೆ ದಾನ ಮಾಡ್ತಿದ್ರು. ಆ ದಾನವನ್ನೆಲ್ಲವೂ ಕೂಡ ಗೌಪ್ಯವಾಗಿ ಇಟ್ಟಿದ್ರು ಎನ್ನುವ ವಿಷಯ ಏನಾದರೂ ಗೊತ್ತಾಗ್ಬಿಟ್ಟಿದ್ರೆ ಅವರ ದೇಹವನ್ನು ಕೂಡ ಮಣ್ಣು ಮಾಡ್ಲಿಕ್ಕೆ ಬಿಡ್ತಿರಲಿಲ್ಲ, ಅಷ್ಟು ಜನ ಸೇರ್ಬಿಡೋರು. ಇದು ನೋಡಿ ಪುನೀತ್ ರಾಜ್ಕುಮಾರ್ ಅವರ ಪುಣ್ಯ ಭೂಮಿ. ಅವ್ರ ಪುಣ್ಯ ಭೂಮಿ ಅಂತ ಹೇಳಲಿಕ್ಕೆ ಸ್ವಲ್ಪ ಬೇಸರ ಆಗುತ್ತೆ. ಯಾಕಂದರೆ ಆ ವಯಸ್ಸಲ್ಲಿ ಈ ಇಹಲೋಕವನ್ನು ಬಿಟ್ಟು ಹೋಗುವಂಥ ಆ ವಯಸ್ಸೇ ಅಲ್ಲ. ಪಾರ್ವತಮ್ಮನವ್ರಿಗೆ ವಯಸ್ಸಾಗಿತ್ತು ಅಥವಾ ಡಾಕ್ಟರ್ ರಾಜ್ಕುಮಾರ್ಗೆ ವಯಸ್ಸಾಗಿತ್ತು ಅನ್ಬೋದು. ಆದರೆ ಯಾವ ಯಾವ ಕಾರಣಕ್ಕೂ ಕೂಡ ಪುನೀತ್ ರಾಜ್ಕುಮಾರ್ ಅವರ ಒಂದು ಸಾವನ್ನು ಯಾರೂ ಕೂಡ ಒಪ್ಕೊಳ್ಳಿಕ್ಕೆ ಸಾಧ್ಯನೇ ಆಗ್ತಿರಲಿಲ್ಲ. ಇಲ್ಲೊಂದು ಮಾತಿದೆ ನೋಡಿ, ಆ ಒಂದು ಮಹಿಳೆ ಕಣ್ಣಾಗ ನೀರು ಹಾಕೋಬಿಟ್ರು. ನಾನು ಅದನ್ನು ನೋಡಿದೆ, ಶೂಟ್ ಮಾಡೋಕ್ಕೆ ಸ್ವಲ್ಪ ಲೇಟ್ ಆಯಿತು, ಬಟ್ ಕಣ್ಣಲ್ಲಿ ಗಳಗಳ ಅಂತ ನೀರು ಹಾಕೋಬಿಟ್ರು. ಎಷ್ಟು ಎಷ್ಟು ಶಾಂತವಾಗಿ ಅವರು ಆ ಪುನೀತ್ ರಾಜ್ಕುಮಾರ್ ಅವರನ್ನು ನೋಡ್ತಾ ಇದ್ದಾರೆ. ಅವ್ರ ಸಂಬಂಧಿಕರೆಲ್ಲ, ಅವ್ರಿಗೆ ಬೇಕಾದವರೆಲ್ಲ ಎಲ್ಲೋ ಉತ್ತರ ಕರ್ನಾಟಕದಿಂದ ಬಂದಂಥವ್ರು ಇಲ್ಲಿ ದಿನ ಬರ್ತಾರೆ. ಅದರಲ್ಲೂ ಶನಿವಾರ ರವಿವಾರ ಅಂದರೆ ಅವರನ್ನು ಕಂಟ್ರೋಲ್ ಮಾಡಲಿಕ್ಕಾಗಲ್ಲ ಅಷ್ಟು. ನೋಡಿ, ಆ ಮಹಿಳೆ ಸುಮ್ಮನೆ ಧ್ಯಾನ ಮಾಡ್ತಾ ನಿಂತಿದ್ದಾರೆ. ಆವಾಗ ನಾನು ನೋಡಿದ ಪ್ರಕಾರ 10ರಿಂದ 15 ನಿಮಿಷ ಅಲ್ಲೇ ನಿಂತಿದ್ದರು, ಹೋಗಲಿಕ್ಕೆ ಮನಸ್ಸು ಮಾಡ್ತಾ ಇರಲಿಲ್ಲ. ಅಂಥ ಒಂದು ದೊಡ್ಡದಾದಂಥ ಅಭಿಮಾನ ಪುನೀತ್ ರಾಜ್ಕುಮಾರ್ ಅವರ ಮೇಲಿಡ್ತಾರೆ ಜನ. ಯಾಕಂದರೆ ಆ ಪುನೀತ್ ರಾಜ್ಕುಮಾರು ಚಿಕ್ಕ ವಯಸ್ಸಿನಿಂದನೇ ನಟನೆ ಮಾಡ್ಕೊ ಬಂದವರು, ಮನೆಯ ಮಗನಂತೆ, ಮಕ್ಕಳಂತೆ ಬೆಳ್ಕೊಬಂದರು. ಅದಾದ ನಂತರ ಪುನೀತ್ ಅವರ ಪಕ್ಕದಲ್ಲಿ ಪಾರ್ವತಮ್ಮನವರ ಸಮಾಧಿ ಕೂಡ ಇದೆ. ಅವರು ಕೂಡ ಕನ್ನಡ ಸಿನಿಮಾ ರಂಗಕ್ಕೆ ದೊಡ್ಡದಾದಂಥ ಕೊಡುಗೆ ಕೊಟ್ಟವರು. No comparison to any woman in Karnataka ಅಂತ ಹೇಳ್ಬೋದು. ಅಷ್ಟು ದೊಡ್ಡದಾದಂಥ ಒಂದು ಪ್ರತಿಭೆ ಅಥವಾ ಆಲದ ಮರ ಅಂತ ಹೇಳ್ಬೋದು. ಅದಾದ ನಂತರ ಡಾಕ್ಟರ್ ರಾಜ್ಕುಮಾರ್ ಅವ್ರ ಬಗ್ಗೆ ನಾವು ಹೇಳಲಿಕ್ಕೆ ಏನೂ ಇಲ್ಲ. ಯಾಕಂದರೆ ಅದು ಒಂದು ಕಲಾ ದೇವಿಯ ಒಂದು ಬುಕ್ ಅಂತ ಹೇಳ್ಬೋದು ಅಥವಾ ಒಂದು ವಿಕಿಪೀಡಿಯಾ ಅಂತ ಹೇಳ್ಬೋದು. ನೀವು ಅವರನ್ನು ನಟನೆ ತೆಗೆದುಕೊಂಡ್ರು ಅಷ್ಟೇ, ಹಾಡುಗಾರಿಕೆ ತೆಗೆದುಕೊಂಡ್ರು ಅಷ್ಟೇ, ಜನಪದ ತೆಗೆದುಕೊಂಡ್ರು ಅಷ್ಟೇ, ಅಥವಾ ನಮ್ಮ ಭಕ್ತಿಗೀತೆ ಅಂದರೆ ಎಲ್ಲವೂ ಅಷ್ಟೇ. ನೀವು ಒಂದು ಮದುವೆ ಹಾಡು ಅಂದ ಕೂಡಲೇ ಡಾಕ್ಟರ್ ರಾಜ್ಕುಮಾರ್ ಹಾಡು ಬರುತ್ತೆ, ಒಂದು ಹುಟ್ಟುಹಬ್ಬ ಅಂದ ಕೂಡಲೇ ಅದು ಡಾಕ್ಟರ್ ರಾಜ್ಕುಮಾರ್ ಹಾಡು ಬರುತ್ತೆ, ನಿಮಗೆ ವೈರಾಗ್ಯ ಅಂದ ಕೂಡಲೇ ಅಲ್ಲೂ ಕೂಡ ಡಾಕ್ಟರ್ ರಾಜ್ಕುಮಾರ್ ಹಾಡು ಬರುತ್ತೆ, ಎಲ್ಲೋ ಒಂದು ರೊಮ್ಯಾಂಟಿಕ್ ಜೋಶ್ ಅಂದರೂ ಕೂಡ ಅಲ್ಲೂ ಹಾಡು ಬರುತ್ತೆ, ಕಣ್ಣು ಕಣ್ಣು ಸೆಳೆದಾಗ ಆಗಿರ್ಬೋದು, ಅಲ್ಲಿ ಎಲ್ಲೂ ಮ್ಯೂಸಿಕ್ ನಿಮ್ಗೆ ಅಬ್ಬರಿಸಲ್ಲ. ಅಂಥ ಒಂದು ಪ್ರತಿಭೆ, ತನ್ನ ಕಂಠದಿಂದಲೇ ಮೋಡಿ ಮಾಡಿದಂಥ ಒಂದು ಪ್ರತಿಭೆ, ತನ್ನ ಹಾವಭಾವದಿಂದಲೇ ಭಕ್ತ ಕುಂಬಾರ ಆಗಿರ್ಬೋದು, ಭಕ್ತ ಪ್ರಹ್ಲಾದ ಆಗಿರ್ಬೋದು, ತನ್ನ ಹಾವಭಾವದಿಂದಲೇ ಯಕ್ಷಗಾನದ ಕಲೆಯನ್ನು ಒಂದೇ ಒಂದು ಸಿನಿಮಾದಲ್ಲಿ ಎಲ್ಲವನ್ನೂ ನಿಬ್ಬೆರಗಾಗಿಸಿ ನೋಡುವಂತೆ ಮಾಡಿದಂಥ ಆ ಬಾಡಿ ಲ್ಯಾಂಗ್ವೇಜ್ ಆಗಿರ್ಬೋದು, ಬಬ್ರುವಾಹನ ಆಗಿರ್ಬೋದು, ಸಾಮಾಜಿಕ ಆಗಿರ್ಬೋದು, ಅಥವಾ ಪೌರಾಣಿಕ ಆಗಿರ್ಬೋದು, ಅಥವಾ ಇತಿಹಾಸದ ಸಿನಿಮಾ ಆಗಿರ್ಬೋದು, ಎಲ್ಲರಲ್ಲೂ ಕೂಡ ಎತ್ತಿದ ಕೈ ಅಂತ ಹೇಳ್ಬೋದು. ಅವರ 208 ಸಿನಿಮಾಗಳ ಒಂದೊಂದು ಪೋಸ್ಟ್ರು ಕೂಡ ಇಲ್ಲಿ ಕಂಠೀರವ ಸ್ಟುಡಿಯೋದಲ್ಲಿ ಅದನ್ನು ಛಾಪಿಸಲಾಗಿದೆ. ಹಾಗಾಗಿ ಇಲ್ಲಿ ಶನಿವಾರ ರವಿವಾರ ಅಂದ ಕೂಡ ಜನಜಂಗುಳಿ ಆಗುತ್ತೆ. ಯಾಕಂದರೆ ಇಲ್ಲಿ ಮೂರು ಪುನೀತ್, ಪಾರ್ವತಮ್ಮ ಮತ್ತು ಡಾಕ್ಟರ್ ರಾಜ್ಕುಮಾರ್ ಅವರ ಸಮಾಧಿ ಇದೆ, ಪಕ್ಕದಲ್ಲಿ ಅಂಬರೀಷ್ ಅವರ ಸಮಾಧಿ. ಹಾಗಾಗಿ ಬಂದಾಗ ಎರಡು ನಾಲ್ಕು ಸಮಾಧಿಯನ್ನು ನೋಡಿಕೊಂಡು ನಮಸ್ಕಾರ ಮಾಡ್ದಂಗಾಯ್ತು ಎನ್ನುವ ಕಾರಣಕ್ಕಾಗಿ ಜನ ಬರ್ತಾರೆ. ಜನರಿಗೆ ಇಲ್ಲಿ ನೆಮ್ಮದಿಯನ್ನು ಹುಡ್ಕೊ ಬರ್ತಾರೆ ಮತ್ತು ತಾನು ಕಲೆಗೆ ಒಂದು ಸಣ್ಣ ಸಮರ್ಪಣೆ ಮಾಡೋ ದೃಷ್ಟಿಯಲ್ಲಿ ಇಲ್ಲಿ ಜನ ಬರ್ತಾರೆ. ಇದಾಗಿತ್ತು ಇವತ್ತಿನ ವಿಶೇಷ. ನೋಡ್ತಾ ಇರಿ Centre Point Kannada YouTube channel.